ಭಾರತದಲ್ಲಿರುವಂತಹ ಪ್ರತಿಯೊಂದು ಐತಿಹಾಸಿಕ ದೇವಾಲಯಗಳಿಗೂ ತನ್ನದೇ ಆದ ಪೌರಾಣಿಕ ಇತಿಹಾಸವಿದೆ. ಇಂತಹ ಪೌರಾಣಿಕ ಇತಿಹಾಸ ಹೊಂದಿರುವ ದೇವಾಲಯವೊಂದು ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ. ಅದೇ ಬೆಟ್ಟದ ಮೇಲೆ ನೆಲೆಸಿರುವ ದೇವಿರಮ್ಮ ದೇವಿಯ ದೇವಾಲಯ. ಈ ದೇವಾಲಯದ ಪವಾಡವೇನೆಂದರೆ ದೀಪಾವಳಿಯ ಎರಡನೇ ದಿನ ದೇವಾಲಯದ ಬಾಗಿಲು ತನ್ನಿಂದ ತಾನೇ ತೆರೆಯುತ್ತದೆ. ಇದನ್ನು ನೋಡಲೆಂದೇ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಈ ದೇವಿಯ ದರ್ಶನ ವರ್ಷದಲ್ಲಿ ಒಂದು ದಿನ, ಅಂದರೆ ಅದು ನರಕ ಚತುರ್ದಶಿಯ ದೀಪಾವಳಿ ಹಬ್ಬದಂದು ಮಾತ್ರ. ಹಾಗಾದರೆ ಬನ್ನಿ, ಯಾರೀ ದೇವಿರಮ್ಮ, ಆ ಬೆಟ್ಟಕ್ಕೆ ದೇವಿರಮ್ಮ ಬೆಟ್ಟ ಎಂದು ಹೇಗೆ ಹೆಸರು ಬಂತು, ಈ ದೇವಿ ಹೇಗೆ ಇಲ್ಲಿ ಬಂದು ನೆಲೆಸಿದಳು ಎಂದು ತಿಳಿಯೋಣ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಬನ್ನಿ ಗಾಯ್ಸ್, ತಡ ಮಾಡದೆ ಇವಾಗ ಕಥೆಯೊಳಗಡೆ ಹೋಗೋಣ. ಪುರಾಣಗಳ ಪ್ರಕಾರ ರಾಕ್ಷಸರು ಮತ್ತು ದೇವತೆಗಳು ಮೊದಲು ಸಮಬಲಾಢ್ಯರಾಗಿರುತ್ತಾರೆ. ಇನ್ನೂ ಕೂಡ ಸಮುದ್ರ ಮಂಥನವಾಗಿರದ ಕಾರಣ ದೇವತೆಗಳಿಗೆ ಅಮರತ್ವ ಪ್ರಾಪ್ತಿಯಾಗಿರುವುದಿಲ್ಲ. ಈ ಸಮಯದಲ್ಲಿ ರಾಕ್ಷಸ ಕುಲದ ರಾಜ ವಿದ್ಯುನ್ಮಾಲಿ ಮತ್ತು ಮಾಲಿನಿ ಎಂಬ ರಾಕ್ಷಸ ದಂಪತಿಗೆ ಬಹುಕಾಲ ಮಕ್ಕಳಿರಲಿಲ್ಲ. ಹೇಗಾದರೂ ಪುತ್ರ ಪ್ರಾಪ್ತಿಯಾಗಲೇಬೇಕೆಂದು ನಿರ್ಧರಿಸಿದ ಮಾಲಿನಿ ಕಾಡಿನಲ್ಲಿ ತಪಸ್ಸಿಗೆ ಕೂರುತ್ತಾಳೆ. ಆಕೆಯ ಕಠೋರ ತಪಸ್ಸಿನಿಂದ ಹೊರಹೊಮ್ಮುತ್ತಿದ್ದ ಶಾಖವು ಋಷಿಯೊಬ್ಬನ ತಪಸ್ಸಿಗೆ ಭಂಗ ತರುತ್ತದೆ. ಇದರಿಂದ ಕುಪಿತನಾದ ಆ ಋಷಿಯು ನಿನ್ನ ಹೊಟ್ಟೆಯಲ್ಲಿ ಮಹಿಷ ಅಂದರೆ ಎಮ್ಮೆಯ ರೂಪದ ಮಗು ಜನಿಸಲಿ ಎಂದು ಶಪಿಸುತ್ತಾನೆ. ಈ ಶಾಪದ ಫಲವಾಗಿ ಮಾಲಿನಿಯಲ್ಲಿ ಮಾನವನಂತೆ ದೇಹವನ್ನುಳ್ಳ ಎಮ್ಮೆಯ ಮುಖವುಳ್ಳ ರಾಕ್ಷಸ ಮಗುವೊಂದು ಜನಿಸುತ್ತದೆ. ಹಾಗಾಗಿ ಅವನಿಗೆ ಮಹಿಷಾಸುರ ಎಂಬ ಹೆಸರು ನೀಡಲಾಯಿತು. ಮಹಿಷಾಸುರನು ಹುಟ್ಟಿನಿಂದಲೇ ತನ್ನ ರೂಪವನ್ನು ಬದಲಾಯಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದ್ದನು ಮತ್ತು ಬಹಳ ಶಕ್ತಿಯುತ ರಾಕ್ಷಸನಾಗಿದ್ದನು. ಮಹಿಷಾಸುರ ಇನ್ನು ಬಾಲಕನಾಗಿದ್ದಾಗ ಅವನ ತಂದೆ ರಾಕ್ಷಸ ಕುಲದ ರಾಜ ವಿದ್ಯುನ್ಮಾಲಿಯು ದೇವತೆಗಳ ರಾಜ ದೇವೇಂದ್ರನ ಮೇಲೆ ಯುದ್ಧ ಸಾರುತ್ತಾನೆ. ಯುದ್ಧದಲ್ಲಿ ಸೋತ ವಿದ್ಯುನ್ಮಾಲಿಯನ್ನು ದೇವೇಂದ್ರನು ತನ್ನ ವಜ್ರಾಯುಧದಿಂದ ಇರಿದುಕೊಲ್ಲುತ್ತಾನೆ. ತಂದೆಯ ಸಾವಿನ ಸೇಡನ್ನು ತೀರಿಸಿಕೊಳ್ಳಲು ಬಾಲಕ ಮಹಿಷಾಸುರ ಹೊರಟಾಗ ಮಾಲಿನಿಯು ಅವನನ್ನು ತಡೆದು ತಪಸ್ಸನ್ನು ಮಾಡಿ ಶಕ್ತಿ ಸಂಪಾದಿಸಿಕೊಳ್ಳುವಂತೆ ಮಹಿಷನಿಗೆ ಸೂಚಿಸುತ್ತಾಳೆ. ಅದರಂತೆ ತಪಸ್ಸನ್ನಾಚರಿಸಿದ ಮಹಿಷಾಸುರನು ಪರಶಿವನಿಂದ ತ್ರಿಲೋಕದಲ್ಲಿ ನನಗ್ಯಾವ ಪುರುಷನಿಂದಲೂ ಸಾವು ಬರಬಾರದೆಂದು ವರ ಪಡೆಯುತ್ತಾನೆ. ತಾನು ಪಡೆದುಕೊಂಡ ಅಪಾರ ಶಕ್ತಿಯಿಂದ ಮಹಿಷಾಸುರನು ಭೂಲೋಕವನ್ನೆಲ್ಲ ಗೆದ್ದು ದೇವಲೋಕಕ್ಕೆ ಲಗ್ಗೆ ಇಡ್ತಾನೆ. ಇದರಿಂದ ದೇವತೆಗಳೆಲ್ಲ ಹೆದರಿ ತ್ರಿಮೂರ್ತಿಗಳ ಬಳಿ ಹೋಗಿ ತಮ್ಮ ಸಮಸ್ಯೆಯನ್ನು ಹೇಳಿಕೊಳ್ತಾರೆ ಮತ್ತು ಮಹಿಷಾಸುರನನ್ನು ಕೊಲ್ಲುವಂತೆ ಪ್ರಾರ್ಥಿಸ್ತಾರೆ. ಆಗ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಸಂಗಮ ಶಕ್ತಿಯಿಂದ ಹೊರಬಂದ ಅಗ್ನಿಜ್ವಾಲೆಯಿಂದ ಸ್ತ್ರೀ ದೈವಿಕ ಶಕ್ತಿಯ ಉಗಮವಾಗುತ್ತೆ. ಈ ಸ್ತ್ರೀ ಶಕ್ತಿಯನ್ನು ಕಂಡ ದೇವತೆಗಳು ಇವಳಿಗೆ ದುರ್ಗಾದೇವಿ ಎಂದು ಹೆಸರಿಸಿ ಎಲ್ಲ ದೇವತೆಗಳು ತಮ್ಮಲ್ಲಿರುವ ಶಕ್ತಿಯನ್ನು ದೇವಿಗೆ ಧಾರೆ ಎರೆಯುತ್ತಾರೆ. ಶಿವನು ತನ್ನ ತ್ರಿಶೂಲವನ್ನು, ಇಂದ್ರನು ತನ್ನ ವಜ್ರಾಯುಧವನ್ನು, ಬ್ರಹ್ಮನು ತನ್ನ ಗದೆಯನ್ನು, ವಾಯುದೇವನು ತನ್ನ ಧನಸ್ಸನ್ನು, ವಿಷ್ಣು ತನ್ನ ಸುದರ್ಶನ ಚಕ್ರವನ್ನು ಆ ದೇವಿಗೆ ನೀಡುತ್ತಾರೆ. ಈ ಎಲ್ಲ ಶಕ್ತಿಗಳನ್ನು ಒಂದುಗೂಡಿಸಿಕೊಂಡ ದುರ್ಗೆಯು ಮಹಿಷಾಸುರನ ಮೇಲೆ ಹೋರಾಟಕ್ಕೆ ಇಳಿಯುತ್ತಾಳೆ. ನವರಾತ್ರಿ ಅಂದರೆ ಒಂಬತ್ತು ರಾತ್ರಿಗಳ ಕಾಲ ದುರ್ಗಾದೇವಿ ಮತ್ತು ಮಹಿಷಾಸುರನ ಮಧ್ಯೆ ಈ ಯುದ್ಧ ನಡೆಯುತ್ತದೆ. ಎಮ್ಮೆ, ಸಿಂಹ, ಆನೆಯ ರೀತಿಯಲ್ಲಿ ವಿವಿಧ ರೂಪಗಳನ್ನು ಬದಲಾಯಿಸಿಕೊಂಡು ಬಂದ ಮಹಿಷಾಸುರನು ದುರ್ಗಾದೇವಿಯ ಮೇಲೆ ದಾಳಿ ಮಾಡಲಾರಂಭಿಸುತ್ತಾನೆ. ದೇವಿಯು ಇವನ ಮೇಲೆ ದೇವತೆಗಳು ನೀಡಿದ ಅಸ್ತ್ರಗಳನ್ನು ಒಂದೊಂದಾಗಿ ಬಳಸಿ ಕೊನೆಗೆ ಭಗವಂತ ಶಿವನು ನೀಡಿದ್ದ ತ್ರಿಶೂಲದಿಂದ ಮಹಿಷಾಸುರನನ್ನು ಮೈಸೂರು ಅಂದರೆ ಈಗಿನ ಮೈಸೂರಿನ ಬೆಟ್ಟದ ತುದಿಯಲ್ಲಿ ಕೊಲ್ಲುತ್ತಾಳೆ. ಮಹಿಷಾಸುರನ ವಧೆಯಾದ ನಂತರವೂ ದೇವಿಯ ಕೋಪ ತಣ್ಣಗಾಗಿರುವುದಿಲ್ಲ. ಆಕೆಯ ರೌದ್ರ ನರ್ತನಕ್ಕೆ ತ್ರಿಲೋಕವೆಲ್ಲ ನಡುಗಿ ಹೋಗುತ್ತದೆ. ತನ್ನ ಕೋಪಕ್ಕೆ ಭಕ್ತರು ಸಿಲುಕಿಕೊಳ್ಳದಿರಲಿ ಎನ್ನುವ ಕಾರಣಕ್ಕೆ ತನ್ನ ಮನಸ್ಸನ್ನು ಶಾಂತಗೊಳಿಸಿಕೊಳ್ಳಲು ದೇವಿಯು ಆ ಜಾಗವನ್ನು ತೊರೆದು ಧ್ಯಾನ ಮಾಡಲು ಭೂಮಿಯಲ್ಲಿ ಒಂದು ಜಾಗವನ್ನು ಹುಡುಕಿ ಹೊರಡುತ್ತಾಳೆ. ಆಗ ಈಗಿನ ಚಿಕ್ಕಮಗಳೂರು ಜಿಲ್ಲೆಗೆ ಬಂದ ದೇವಿಯು ಇಲ್ಲಿನ ಮಲೆನಾಡ ಸೌಂದರ್ಯಕ್ಕೆ ಬೆರಗಾಗಿ ಚಂದ್ರದ್ರೋಣ ಪರ್ವತದ ತಪ್ಪಲಿಗೆ ಬರುತ್ತಾಳೆ. ಅಲ್ಲಿ ಈಗಾಗಲೇ ರುದ್ರಮುನಿ, ಸೀತಯ್ಯ, ಮುಳ್ಳಯ್ಯ, ದತ್ತಾತ್ರೇಯ ಮತ್ತು ಗಾಳಲ್ಲಿ ಅಜ್ಜಯ್ಯ ಎಂಬ ಐದು ಜನ ತಪಸ್ವಿಗಳು ನೆಲೆಸಿದ್ದರಂತೆ. ಅವರಲ್ಲಿ ದೇವಿಯು ತನಗೆ ನೆಲೆಸಲು ಸ್ಥಳ ನೀಡುವಂತೆ ಕೋರುತ್ತಾಳೆ. ದೇವಿಯ ಕೋರಿಕೆಯಂತೆ ಆ ಐವರು ಅಲ್ಲೇ ದೂರದಲ್ಲಿರುವ ಒಂದು ಬೆಟ್ಟವನ್ನು ಸೂಚಿಸಿ ಅಲ್ಲಿ ನೆಲೆಸುವಂತೆ ಹೇಳ್ತಾರೆ. ಅಂತೆಯೇ ದುರ್ಗಾ ಮಾತೆಯು ಆ ಬೆಟ್ಟಕ್ಕೆ ಹೋಗಿ ಧ್ಯಾನದಲ್ಲಿ ಮುಳುಗ್ತಾಳೆ. ಆಕೆ ಧ್ಯಾನಕ್ಕೆ ಕುಳಿತಾಗಿನಿಂದ ಆಕೆಯ ದೇಹದಿಂದ ವಿಶೇಷ ಶಕ್ತಿಯು ಹೊರಹೊಮ್ಮಿ ಸಂಪೂರ್ಣ ಬೆಟ್ಟವೇ ದೇವಾಲಯದಂತಾಗಿರುತ್ತದೆ. ಅದ್ಭುತ ಬದಲಾವಣೆಗಳನ್ನ ಕಣ್ಣಾರೆ ಕಂಡ ಸುತ್ತಮುತ್ತಲಿನ ಗ್ರಾಮಸ್ಥರು ಆ ಬೆಟ್ಟವನ್ನೇರಿ ಈ ದೇವಿಯ ದರ್ಶನ ಪಡೆಯಲಾರಂಭಿಸುತ್ತಾರೆ. ಅಲ್ಲಿಂದ ಈ ದೇವಿಯನ್ನು ದೇವಿರಮ್ಮ ಎಂದು, ಆ ಬೆಟ್ಟವನ್ನು ದೇವಿರಮ್ಮ ಬೆಟ್ಟವೆಂದೇ ಗ್ರಾಮಸ್ಥರು ಕರೆಯಲಾರಂಭಿಸುತ್ತಾರೆ. ಆದರೆ ತನ್ನ ಮನಸ್ಸನ್ನು ಶಾಂತಿಗೊಳಿಸಿಕೊಳ್ಳಲು ಧ್ಯಾನಕ್ಕೆ ಕುಳಿತಿದ್ದ ದೇವಿಯ ಮನಸ್ಸು ಭಕ್ತರ ಆಗಮನದಿಂದ ವಿಚಲಿತವಾಗುತ್ತೆ ಮತ್ತು ತನ್ನನ್ನು ಕಾಣಲು ಬರುತ್ತಿರುವ ಭಕ್ತರು ಕಾಡಿನ ದಾರಿಗಳಲ್ಲಿ ಪ್ರಾಣಿಗಳಿಗೆ ಆಹಾರವಾಗಿ ಹೋಗುತ್ತಿರುವುದನ್ನು ತಿಳಿದ ದೇವಿಯು ಬಿಂಡಿಗ ಗ್ರಾಮಸ್ಥರ ಕನಸಲ್ಲಿ ಬಂದು, ನನ್ನ ಒಂದು ಅಂಶವನ್ನು ನಾನು ಬೆಟ್ಟದ ಕೆಳಗಿರುವ ಒಂದು ಸ್ಥಳದಲ್ಲಿ ಕ್ರೋಢೀಕರಿಸುತ್ತೇನೆ. ನಿಮ್ಮ ಸಕಲ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನೀಗಿಸಿಕೊಳ್ಳಲು ಇಷ್ಟಾರ್ಥ ಸಿದ್ಧಿಗಾಗಿ ಇನ್ನು ಮುಂದೆ ನೀವು ನನ್ನನ್ನು ಅಲ್ಲೇ ಗುಡಿ ಕಟ್ಟಿ ಪೂಜಿಸಿ ಎಂದು ಹೇಳುತ್ತಾಳೆ. ವರ್ಷದಲ್ಲಿ ಒಂದು ದಿವಸ ಅಂದರೆ ನರಕ ಚತುರ್ದಶಿಯ ದಿನದಂದು ಮಾತ್ರ ನಾನು ಬೆಟ್ಟದ ಮೇಲೆ ದರ್ಶನ ನೀಡುವೆ. ಉಳಿದ ದಿನಗಳಲ್ಲಿ ನಾನು ಧ್ಯಾನಮಗ್ನಳಾಗಿರುವೆ ಎಂದು ತಿಳಿಸಿದಳಂತೆ. ಅಂದಿನಿಂದ ತಾಯಿಯು ಬಿಂಡಿಗ ಮಲ್ಲೇನಹಳ್ಳಿ ಎಂಬ ಗ್ರಾಮದಲ್ಲಿ ನೆಲೆಸಿದ್ದು, ಗ್ರಾಮಸ್ಥರು ಅಲ್ಲೇ ತಾಯಿಗೆ ದೇವಾಲಯವನ್ನು ನಿರ್ಮಿಸಿ ಆರಾಧಿಸುತ್ತಿದ್ದಾರೆ.
ಹಾಗಾಗಿ ಅಲ್ಲಿಂದ ಇಲ್ಲಿಯವರೆಗೆ ಭಕ್ತರು ದೀಪಾವಳಿಯ ನರಕ ಚತುರ್ದಶಿಯಂದು ಮಾತ್ರ ಈ ದೇವಿಯ ದರ್ಶನ ಪಡೆಯಲು ಸುಮಾರು ಮೂರು ಸಾವಿರ ಅಡಿ ಎತ್ತರವಿರುವ, ಸುಮಾರು ಎಂಟು ಕಿಲೋಮೀಟರ್ ಕಾಲ್ನಡಿಗೆಯ ದೂರವಿರುವ ಈ ದೇವಿಯ ಸನ್ನಿಧಿಗೆ ಕಲ್ಲು ಮುಳ್ಳೆನ್ನದೆ ಬರಿಗಾಲಿನಲ್ಲೇ ಹತ್ತಿ ಬರುತ್ತಾರೆ. ಈ ಬೆಟ್ಟವನ್ನು ಏರುವ ಮುನ್ನ ಕಾಲಿಗೆ ಚಪ್ಪಲಿಯನ್ನು ಹಾಕುವಂತಿಲ್ಲ, ಆಹಾರವನ್ನು ಸೇವಿಸುವಂತಿಲ್ಲ. ಈ ಬೆಟ್ಟದಲ್ಲಿ ಸಂಜೆ ದೀಪ ಬೆಳಗಿದ ನಂತರವಷ್ಟೇ ಊಟವನ್ನು ಮಾಡಲಾಗುತ್ತದೆ. ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಹರಕೆ ಹೊತ್ತವರು ಹರಕೆಯ ರೂಪದಲ್ಲಿ ತುಪ್ಪ, ಬಳೆ, ಬಟ್ಟೆ ಮತ್ತು ಕಟ್ಟಿಗೆಗಳನ್ನು ಸಮರ್ಪಿಸುತ್ತಾ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ನಂತರ ಮಾರನೇ ದಿನ ದೇವಿಯು ಬೆಟ್ಟದ ಕೆಳಗಿರುವ ದೇವಾಲಯದಲ್ಲಿ ದರ್ಶನ ನೀಡುತ್ತಾಳೆ. ಮೂರು ದಿನಗಳ ಕಾಲ ಇಲ್ಲಿ ಉತ್ಸವ ನಡೆಯುತ್ತದೆ. ನರಕ ಚತುರ್ದಶಿಯಂದು ಈ ಬೆಟ್ಟಕ್ಕೆ ಸೌದೆಯನ್ನು ಹೊತ್ತುಕೊಂಡು ಹೋಗಿ ಸಂಜೆ ದೀಪವನ್ನು ಹಚ್ಚಲಾಗುತ್ತದೆ. ದೇವಿರಮ್ಮ ಬೆಟ್ಟದಲ್ಲಿ ದೀಪವನ್ನು ಹಚ್ಚಿದ ನಂತರವೇ ಸುತ್ತಮುತ್ತಲಿನ ಗ್ರಾಮಗಳ ಮನೆಗಳಲ್ಲಿ ದೀಪವನ್ನು ಹಚ್ಚಿ ದೀಪಾವಳಿಯನ್ನು ಆಚರಿಸುತ್ತಾರೆ. ಮೈಸೂರು ರಾಜವಂಶಸ್ಥರು ಕೂಡ ಇದೇ ನಿಯಮವನ್ನು ಪಾಲಿಸುತ್ತಾರೆ ಎನ್ನಲಾಗುತ್ತದೆ. ವರ್ಷಕ್ಕೊಮ್ಮೆ ತೆರೆಯುವ ಬೆಟ್ಟದ ಮೇಲಿರುವ ದೇವಿರಮ್ಮನನ್ನು ನೋಡಲು ಹೊರರಾಜ್ಯಗಳಿಂದಲೂ ಲಕ್ಷಾಂತರ ಭಕ್ತರು ಆಗಮಿಸುವುದು ದೇವಿಯ ಕಾರಣಿಕಕ್ಕೆ ಸಾಕ್ಷಿಯಾಗಿದೆ. ಈ ಬೆಟ್ಟಕ್ಕೆ ಹೋಗಲು ಯಾವುದೇ ರಸ್ತೆ ಇರುವುದಿಲ್ಲ. ಕಲ್ಲು ಮುಳ್ಳಿನ ಕಡಿದಾದ ಹಾದಿಯಲ್ಲೇ ಈ ಬೆಟ್ಟವನ್ನು ಹತ್ತಬೇಕು. ವರ್ಷಪೂರ್ತಿ ತಣ್ಣಗಿರುವ ಈ ಬೆಟ್ಟವನ್ನು ಏರಲು ಮಧ್ಯರಾತ್ರಿಯಿಂದಲೇ ಭಕ್ತರು ಸಿದ್ಧರಾಗಿರುತ್ತಾರೆ. ಚಿಕ್ಕಮಗಳೂರಿನಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ದೇವಿರಮ್ಮ ಬೆಟ್ಟಕ್ಕೆ ಇಪ್ಪತ್ತೆರಡು ಕಿಲೋಮೀಟರ್ ದೂರದವರೆಗೆ ವಾಹನದಲ್ಲಿ ಸಂಚರಿಸಿ ಉಳಿದಂತೆ ಎಂಟು ಕಿಲೋಮೀಟರ್ ದೂರ ಕಾಲ್ನಡಿಗೆಯಲ್ಲಿಯೇ ಸಾಗಬೇಕು. ಬಾಬಾ ಬುಡನ್ಗಿರಿ, ಮಲ್ಲೇನಹಳ್ಳಿ, ಅರಿಶಿನಗುಪ್ಪೆ, ಮಾಣಿಕ್ಯಧಾರ ಮೂಲಕ ಈ ಬೆಟ್ಟವನ್ನು ಹತ್ತಬಹುದು. ಈ ಬೆಟ್ಟವನ್ನು ಏರಲು ಬೆಳಿಗ್ಗೆ ಮೂರು ಗಂಟೆಯಿಂದಲೇ ಭಕ್ತರಿಗೆ ದರ್ಶನಕ್ಕೆ ಅನುವು ಮಾಡಿಕೊಡಲಾಗುತ್ತದೆ. ಇದೇ ಮೊದಲ ಬಾರಿಗೆ ದೇವಿರಮ್ಮ ದೇವಾಲಯದ ಬಾಗಿಲು ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎರಡು ದಿನಗಳ ಕಾಲ ತೆರೆಯಲಿದ್ದು, ದೇವಿಯ ದರ್ಶನ ಮಾಡುವ ಸೌಭಾಗ್ಯ ನಿಮ್ಮದಾಗಲಿ ಎಂದು ಆಶಿಸುತ್ತೇನೆ.
ಮದ ಪೂರ್ಣಂ ದದಾತಿ ಮದವ್ಯೋ ಸಾನೀತಿ ಏಕದಾ ಬ್ರಹ್ಮಣ ಉಪರತಿ ಏಕದೈವ ಯಜಮಾನ ಆಯಸ್ತೇಜೋ ದದಾತಿ.